ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಎಲ್ಲರಿಗೂ ಕೂಡ ಇಲ್ಲಿರುವಂತ ಯುವಕರಿಗೆ ಒಂದು ಮಾತನ್ನ ಶಿವಾನಂದ ಮೇತ್ರೆ ಸರ್ ಅವರು ಹೇಳಿದ್ರು, ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು, ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅದಕ್ಕಾಗಿ ಮೊನ್ನೆ ಮುಚಳಂಬದಲ್ಲಿ ಸಂವಿಧಾನ ಕಡೆ ಯುವಕರೆಡೆಗೆ ಅನ್ನುವಂಥ ಮಾತನ್ನ ನಾವು ಮಾಡಿರ್ತಕ್ಕಂಥದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಆದ್ರೆ ಸರ್ವೋದಯ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಉಪನ್ಯಾಸವನ್ನ ಯುವಕರು ಎತ್ತ ಹೋಗ್ತಾ ಇದ್ದಾರೆ ಅನ್ನೋದರ ಬಗ್ಗೆ ನಾವಲ್ಲಿ ಚಿಂತನೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇಂಥ ಎಲ್ಲ ನಾವು ಇದುವರೆಗೂ ಎಲ್ಲರನ್ನ ಎಲ್ಲ ವರ್ಗದ ಈಗಾಗಲೇ ಹೇಳಿರ್ತಕ್ಕಂಥ ಮಹಿಳೆಯರನ್ನ ಮಾಡಿವಿ, ಹಿಂದುಳಿದ ವರ್ಗದವರನ್ನ ಮಾಡಿವಿ, ಅಲ್ಪಸಂಖ್ಯಾತರಿಗೆ, ಆಮೇಲೆ ಬೇರೆ ಬೇರೆ ಆಗಿರ್ತಕ್ಕಂಥ ಅನೇಕ ಜನರಿಗೆ ಇವತ್ತು ನಾವು ಮಾಡಿದ್ದೇವೆ. ಆದ್ರೆ ಈ ಸರ್ವೋದಯ
ನಮಃ. ಲೋಕದಂತೆ ಬಾರರು, ಲೋಕದಂತೆ ಇರರು, ಪುಣ್ಯದಂತೆ ತಪ್ಪರು, ಜ್ಞಾನದಂತೆ ಇಪ್ಪರು ನಿಮ್ಮ ಶರಣರು. ಆರಿಗೂ ಉಪಮಿತರಾಗಿ ಉಪಮಾತನಾಡ ಉರ್ಲಿಂಗದೇವ. ಪ್ರಥಮವಾಗಿ ತಥಾಗತ ಭಗವಾನ್ ಗೌತಮ ಬುದ್ಧ, ವಿಶ್ವಗುರು ಬಸವಣ್ಣನವರ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಾರಗಳಿಗೆ ಹಣಮನೆಯನ್ನು ಸಲ್ಲಿಸುತ್ತಾ, ಹಾಗೂ ಈ ಕಾರ್ಯಕ್ರಮದಲ್ಲಿ ಬಂದಂಥ ಹಿರಿಯರಾದಂಥ ರೈತ ಮುಖಂಡರಾದಂಥ ನಮ್ಮ ಜಗನ್ನಾಥ ಚಲಪತಿಯವರೇ, ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಡಾಕ್ಟರ್ ಸಿದ್ದಪ್ಪ ಪಾಟೀಲ್ ಅವರೇ, ಹಾಗೂ ಹುಣಸೂರು ತಾಲೂಕಿನ ಸರ್ಕಾರಿ ನೌಕರರ ಪದವೀಧರ ಅಧ್ಯಕ್ಷರಾದಂಥ ನಮ್ಮ ರಾಜ್ಕುಮಾರ್ ನಂದೋಡಿಯವರೇ, ಹಾಗೂ ಸುರೇಶ್ ಕಾನೇಕರ್ ಅವರೇ, ನಮ್ಮ ಶಿವಾನಂದ ಮಿತ್ರೆ ತಹಶೀಲ್ದಾರ್ ಆದಂಥ ಶಿವಾನಂದ ಮಿತ್ರೆ ಅವರೇ, ಸರ್ವೇ ಜಾವಾದಿಯವರೇ, ಹಾಗೂ ಜಾಮಖಂಡಿಗೆ ಬಂದಂಥ ಎಲ್ಲ ಶರಣ ಬಂಧುಗಳಿಗೆ ನನ್ನ ಶರಣ ಶರಣಾರ್ಥಿಗಳು. ಅವರೆಲ್ಲರೂ ಇವತ್ತಿನ ಕಾರ್ಯಕ್ರಮ ಬಗ್ಗೆ ಎಲ್ಲರೂ ಹೇಳಿದರು, ಬಹಳ ಖುಷಿ ಆಯಿತು. ಯಾಕಂದ್ರೆ ಕಾರ್ಯಕ್ರಮ ಮಾಡೋರೆ ಅವ್ರು, ನಾನು ಸುಮ್ ಕುಂದ್ರ ಅಂತ ಮನುಷ್ಯ, ನಾ ಏನು ಹೇಳ್ಬೇಕಾಗಿಲ್ಲ, ಏನ್ ಮಾಡ್ಬೇಕು ಮತ್ತೆ ಹ್ಯಾಂಗ್ ಮಾಡ್ಬೇಕು ಅನ್ನಕಂತ ಅವರೇ ಹೇಳಾಕ, ಈಗೇನು ಹೇಳಕ್ಕಂತಿದ್ದಿಲ್ಲ. ನಿತ್ಯಾನಂದ ಶರಣರು ಹೇಳ್ತಕ್ಕಂಥ ಮಾತ, ಊರಾಗೇನು ಮೆರವಣಿಗೆ ಒಯ್ಬೇಕು ಎಂಬ ಮಾತಂದ್ರೆ ಅದ್ರ ಬಗ್ಗೆ ಎರಡು ಮಾತಿಲ್ಲ, ಒಯ್ಬೇಕು. ಆದ್ರೆ ನಮ್ಮ ಊರಿನದ ಶಣದಿಲ್ಲ, ನಮ್ಮೂರು ಶಣದಿಲ್ಲ. ನಾ ಹಾಂಗೆ ಮೆರವಣಿಗೆ ಮಾಡ್ಬೇಕಾದ್ರೆ ಒಂದು ದಿನ ಅದ್ರ ಸಲಕ್ಕೆ ಮೀಸಲು ಇಡ್ಬೇಕಾಗ್ತದೆ, ಮರುದಿವ್ಸ ಕಾರ್ಯಕ್ರಮ ಉದ್ಘಾಟನೆ ಮಾಡ್ಬೇಕಾಗ್ತದೆ. ಅವಾಗ ಏನೋ ಗೊತ್ತಾಗುತ್ತೆ. ಯಾಕೆ ಈಗ ದಸರಾದ ಜೈ ಭವಾನಿದು ನೋಡ್ತೇವಲ್ಲ ನಾವು, ಆ ಬೆಳಿಗ್ಗೆ ಚಾಲೂ ಆಗ್ತಂದ್ರೆ ಪೂರಾ ಸಂಜೆಗೆ ಆಗ್ತದೆ. ಇದು ಅದೇ ಪರಿಸ್ಥಿತಿ ಆಗ್ತದೆ, ಒಂದಿನ ಮೆರವಣಿಗೆಗೆ ಮೀಸಲಿಡ್ಬೇಕಾಗ್ತದೆ. ಅದಕ್ಕಾಗಿ ಸುಮ್ಮನೆ ಸಾಂಕೇತಿಕ ವಾಕ್ಯದಿಂದ ಮೆರವಣಿಗೆ ತೆಗಿತೀವಿ ನಾವು ಅಷ್ಟೇ, ಮತ್ತೇನು. ಆದ್ರೆ ಯಾಕೆ ಮೆರವಣಿಗೆ ತೆಗೆಯೋದಂದ್ರೆ ಇಲ್ಲಿಂದ ಹಿಡಿದು ಮಠಕ್ಕೆ ಹೋಗಿ ಕಿಶಂದ್ರೆ ಸ್ವಲ್ಪ ಟೆಂಗ ಕಾಯಕರ್ಪೂರ ಮಾಡಿ ಬರ್ಬೇಕೆಂಬ ಉದ್ದೇಶ ಮಾತ್ರ ಅಷ್ಟೇ, ಮತ್ತೇನಿಲ್ಲ ನಮ್ಗೆ. ಹಂಗ ಬಂಧುಗಳೇ, ಆ ಮೆರವಣಿಗೆದೇನು ಅಷ್ಟೊಂದು ಕಸ್ಮುಖ ವಿಷಯ ಇಲ್ಲ. ಮತ್ತು ಮಾಡ್ಬೇಕಂದ್ರೆ ನಮ್ಮಲ್ಲಿ ಅದ್ರ ಬಗ್ಗೆ ಏನು ಅಭಿಪ್ರಾಯ ಇಲ್ಲ, ಅದ್ರ ಬಗ್ಗೆ ಏನು ನೆತ್ತಿ ಕೆಲ್ಸಮುಖ ವಿಷಯವೇ ಇಲ್ಲ. ನಾವು ಯಾರು ಅಪೋಸ್ ಮಾಡ್ತಕ್ಕಂಥದ್ದು ಇಲ್ಲ, ಹಂಗೇನಿಲ್ಲ ಅದು ವಿಷಯ. ಅದಕ್ಕೆ ಒಂದು ಸಮಯ ನೋಡಿಕೊಂಡ್ರೆ ಸಮಯ ಅಭಾವದಿಂದ ಇಲ್ಲಿಗೆ ಇಷ್ಟೇ ಮುಗಿಸಿದ್ರೆ ಇದು ಮಾಡ್ತೇವೆ. ಹದಿನೈದು ಕಾರ್ಯಕ್ರಮಗಳೇನು ಅದು, ಈ ಹದಿನೈದು ಕಾರ್ಯಕ್ರಮಗಳಿಗೆ ಆಗ್ಲಕ್ಕ ನಮ್ಮ ತಹಸೀಲ್ದಾರ್ ಸಾಹೇಬರು, ಕಾನೇಕರ್ ಸಾಹೇಬರು ಎಲ್ಲರೇ ಮಾತಾಡಿದ್ರು. ನಮ್ಮ ಹಿರಿಯರಾದಂಥ ಚೆನ್ನ ಚೆನ್ನದ ಬಾಬು ಇವಕ್ಕೆಲ್ಲ ಮೂಲ ಕಾರಣ ಯಾರು ಅಂತಂದ್ರೆ ನಮಗದು ಸಮ್ಮೇಳನ ನಮ್ಮದೇ ಗೊತ್ತಿದ್ದಿಲ್ಲ. ಆ ಗಡಿನಾಡು ಸಾಹಿತ್ಯ ಸಮ್ಮೇಳನ ಮಾಡೋ ಹೊತ್ತಿಗೆ ನಾವಿನ ಅದು ಟೈಮ್ ಕುಡಿದು ಹೆಂಗಿನ ಈಗ ಹತ್ತರ ಟೈಮ್ ಹಾಕಿ ನಾಲ್ಕಕ್ಕೆ ಚಾಲೂ ಮಾಡೋ ಲೆಕ್ಕ ಇರ್ತಿದ್ವು. ಆ ಪರಿಸ್ಥಿತಿ ಡಾಕ್ಟರ್ ಗವಿಸಿದ್ದಪ್ಪರು ಬದುಕಿದ್ರು, ಅಪ್ಪರು ಏನಾಯ್ತು ನಡವ ಟೆಂಟ್ ಹೊಡೆದ್ರೆ ಅಂತಿದ್ರು, ಹನ್ನೆರಡಾಗಿತ್ತು. ಆ ಮಹತ್ವರಿ ಟೈಮ್ ಅದಲ್ಲ ಹೆಂಗ ಆಯ್ತು ಈಗ ಹಾಕ್ತೇವೆ ಟೈಮ್, ಅದು ಮಾಡೋದ್ರೆ ಹಿಂಗೆ ಮಾಡ್ತೇವೆ ಹೋಗ್ಬೇಕು. ಅವ್ರು ಸ್ವಂತ ತನ್ನ ಬ್ಯಾಗಿಂದ ಬದಿಗಿಟ್ಟಿ ಟೆಂಟ್ ತಾನೇ ಹಿಡಿದು ತಾನೇ ಹಚ್ಚಿ ಆ ಟೈಮ್ ಪ್ರಕಾಶ್ ಸಿಂಗ್ ಅವ್ರಿಗೆ ಗೊತ್ತದ, ಟೆಂಟ್ ಅವರೇ ಹೊಡ್ಲಕ್ಕೆ ತಯಾರಾಗಿ ಹಾಗೆ ಟೆಂಟ್ ಹೊಡೆದು ಗಡಿನಾಡು ಸಾಹಿತ್ಯ ಸಮ್ಮೇಳನ ಚಾಲೂ ಮಾಡಿ ಇವತ್ತ ಹದಿನಾರನೇ ಸರ್ವೋದಯ ಸಾಹಿತ್ಯ ಸಮ್ಮೇಳನಕ್ಕೆ ಬಂದ್ವಿ ಬಂದ್ಬಿಟ್ಟೆ. ಸರ್ವೋದಯ ಅಂತಂದ್ರೆ ಏನದ, ತಹಸೀಲ್ದಾರ್ ಸಾಹೇಬ್ರು ಹೇಳ್ದಂಗೆ ಯುವಕರು ಬಂದರು, ಎಲ್ಲರೂ ಬಂದರು. ಅವ್ರು ಇವರು ಅನ್ನನೇ ಭಾರತ ದೇಶದಲ್ಲಿ ಎಲ್ಲರಿಗೆ ಏನದ ಅಂದ್ರೆ ಕಲ್ಯಾಣ ಆಗ್ಬೇಕು, ಎಲ್ಲರೂ ಒಂದು ಮಾರ್ಗದರ್ಶನ ಕತ್ತಬೇಕು, ಎಲ್ಲರೂ ಒಂದು ಜೀವನ ಸ್ವಚ್ಛ ಮತ್ತು ಚಂದ ನಡಿಬೇಕೆಂಬ ಉದ್ದೇಶದಿಂದ ಸರ್ವೋದಯ ಅಂತ ಒಂದು ಕಾರ್ಯಕ್ರಮದ ಆಯೋಜಿಸಿ ಮಾಡಿದ್ದಾರೆ ಡಾಕ್ಟರ್ ಕವಿಶಿದ್ದ ಪಾಟೀಲ್ ಅವರು. ಇದು ಉದ್ದೇಶ ಇಷ್ಟೇ. ಯಾಕಂದ್ರೆ ಎಲ್ಲರೂ ಬೇರೆ ಬೇರೆ ಸಾಹಿತಿಗಳಿಗೆ ಬೇರೆ ಬೇರೆ ಅವ್ರಿಗೆ ಇವರಿಗೆ ಎಲ್ಲ ಮಾಡತ್ತಾರ ಸಮ್ಮೇಳನಾಧ್ಯಕ್ಷರು. ಖರೆ ನಮ್ಮ ಸ್ವಾಮೀಜಿಗಳು ಏನದಂದ್ರೆ ಪಾಪ ಅವ್ರು ಸಮಾಜ ಸಲುವಾಗಿ ಭಾಳ ದುಡಿದನವ್ರು ಅದಾರ. ಸಮಾಜ ಸಲುವಾಗಿ ಇನ್ನೊಂದು ಎಷ್ಟೋ ಕಾರ್ಯಕ್ರಮಗಳು ಹಾಕೊಂಡಿರೋ ಅದಾರ, ಅವ್ರಿಗೂ ಗುರುತಿಸ್ಬೇಕಲ್ಲ, ಅದು ಬಹಳ ಮುಖ್ಯ. ಅದಕ್ಕಾಗಿ ಇವತ್ತು ತಮ್ಮ ಸಮ್ಮುಖ ಎಲ್ಲರ ಸಮ್ಮುಖದಲ್ಲಿ ಸಾಹಿತ್ಯ ಎಲ್ಲಾ ಧರ್ಮ ಎಲ್ಲಾ ಸಮಾಜದ ಸಂಬಂಧ ಒಂದಂತವ್ರು ಯಾರಾದ್ರೂ ಇದ್ದರೆ ಅದು ಹರ್ಕೂಡಿನ ಪೂಜ್ಯರಂತ ನನಗೆ ಅನಿಸ್ತದೆ. ಹರ್ಕೂಡಿನ ಚನ್ನವೀರ ಶಿವಾಚಾರ್ಯ ಪೂಜ್ಯರಂತ ನನಗೆ ಅನಿಸ್ತದೆ. ಯಾಕೆ ನಾವು ಮತ್ತೆ ಅವರಿಗೆ ಮಾಡಬಾರದು ಅನ್ನಕ್ಕಂಥ ಕ್ವಶನ್ ಬಂದು ಕೆಲವೊಬ್ರು ಅಂದ್ರೆ ಇಲ್ರಿ ಅದು ಹಂಗೆ ಹಂಗಂತಂದ್ರೆ ಅಲ್ಲಪ್ಪ, ಒಂದು ಸಮಿತಿ ಮಾಡಿ ಅದಕ್ಕೊಂದು ಒಳ್ಳೆ ಫೋನಿನ ಮುಖಾಂತರ ಚರ್ಚೆ ಮಾಡಿದಾಗ ಏನದ ಅಂತಂದ್ರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅಂದ್ರೆ ಅವ್ರ ಹೆಸರೇ ಸೂಚಿಸ್ಯಾರ ಎಲ್ಲರು. ಮತ್ತೆ ಎಲ್ಲರದ್ದು ಅಭಿಪ್ರಾಯ ಪ್ರಮಾಣ ಹಂಗೆ ನಾವೇ ಮಾಡ ಮತ್ತೆ ಯಾಕಂತೇಳಿ ಎಲ್ಲರ ಇದು ಪ್ರಮಾಣ ಅಂದ್ರೆ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಅವರಿಗೆ ಏನಂದ್ರೆ ಸಮ್ಮೇಳನ ಅಧ್ಯಕ್ಷ ಮಾಡ್ಬೇಕಂತ ಹೇಳೋದು ಇವತ್ತು ನೀವು ಡಿಕ್ಲೇರ್ ಮಾಡ್ತೀವಿ. ಆಮೇಲೆ ಸ್ವಾಗತ ಸಮಿತಿ ಅಧ್ಯಕ್ಷತೆ ಇನ್ನೊಂದು ನಾಲ್ಕು ದಿನ ಬಿಟ್ಟು ನೋಡ್ಬೇಕು, ಸ್ವಲ್ಪ ಚರ್ಚೆ ಮಾಡಿ ಅದು ಮಾಡಕ್ ಬರ್ತದೆ. ಆಮೇಲೆ ಹದಿನಾರು ವರ್ಷ ಈ ಸಮ್ಮೇಳನಗಳನ್ನ ಆಗ್ಯಾವ, ಎಲ್ಲಾ ಸಮ್ಮೇಳನ ಅಧ್ಯಕ್ಷರ ಭಾಷಣಗಳೇನ ಅದಾವ, ಹಂಗ ಉಳ್ದಾವ. ಅದು ಒಂದು ಪುಸ್ತಕ ರೂಪದಲ್ಲೇ ತರಬೇಕು ಈ ಮೊದ್ಲಿಂದ ಅಂತ ಹೇಳಿ ನಿರ್ಣಯ ಮಾಡಿರೋದಂದ್ರೆ ನಮ್ಮ ಪ್ರಕಾಶ್ ಸಿಂಗ್ ಅವರು. ಅವ್ರೇನದ ಅದ್ರದ್ದು ಎಷ್ಟೇ ಖರ್ಚು ವೆಚ್ಚದ ಅದು ಅವರು ಪ್ರಕಾಶ್ ಸಿಂಗ್ ಅವ್ರು ನೋಡ್ಕೊಳ್ಳೋಕೆ ತಯಾರು ಅದಾರ. ನಾ ಅದು ಪುಸ್ತಕ ಏನದ ಅಂತಂದ್ರೆ ನಮ್ಮ ಡಾಕ್ಟರ್ ಗವಿಸಿದ್ದಪ್ಪ ಪಾಟೀಲ್ ಅವರಿಂದ ಪೂರ್ಣ ಮಾಡ್ಬೇಕ, ನಾವು ಮಾಡ್ತಾರಂತ ಬಿ ಒಂದು ಇದು ಈ ಕಾರ್ಯಕ್ರಮದಲ್ಲಿ ಅದು ಬಿಡುಗಡೆ ಆಗ್ತದ ಎಲ್ಲ ಒಂದ್ ಕಡೆ. ಮತ್ತೆ ಅದು ಅಲ್ಲದೆ ಪ್ರತಿ ವರ್ಷ ಹುಟ್ಟುದು ಮಠ ಸೆಳೆದು ಹೌದು ಕರೆಯದ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.